ಮುಗಳಿಯಲ್ಲಿ ಶ್ರಾವಣ ಮಾಸದ ಪ್ರವಚನ;ಪ್ರತಿಯೊಬ್ಬರು ಬಸವಾದಿ ಶಿವಶರಣರ ತತ್ವಗಳನ್ನು ಪಾಲಿಸಿ: ಮೈಸೂರಿನ ಪೂಜ್ಯ ಶ್ರೀ ನಿರಂಜನ ದೇವರು. ಬಸವಾದಿ ಶಿವಶರಣರ ಚರಿತ್ರೆಗಳನ್ನು ಹಾಗೂ ಮಾನವ ಜೀವಿಗಳು ಆಚರಿಸತಕ್ಕಂಥ ಮತ್ತು ಬದುಕನ್ನು ಹೇಗೆ ನಡೆಸಬೇಕೆಂಬ ವಿಚಾರಗಳನ್ನು ತಿಳಿದುಕೊಂಡು ಅವರ ತತ್ವಗಳನ್ನು ಪಾಲಿಸಿಕೊಂಡು ನೆಮ್ಮದಿಯ ಜೀವನ ಸಾಗಿಸಬೇಕೆಂದು ಮೈಸೂರಿನ ಪೂಜ್ಯ ಶ್ರೀ ನಿರಂಜನ ದೇವರು ಹೇಳಿದರು. ಅವರು ಚಿಕ್ಕೋಡಿ ತಾಲೂಕಿನ ಮುಗುಳಿ ಗ್ರಾಮದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಶ್ರೀ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಪ್ರವಚನ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡುತ್ತಿದ್ದರು.
ದೊಡ್ಡ ದೊಡ್ಡ ಸಿಮೆಂಟ್ ಏನ್ರಿ ಸಿಮೆಂಟ್ ಹೇಳ್ತಾರೆ ಅವರು, ಲೈಫ್ ಕೊಡೋದವರು 60 ವರ್ಷ ಅಷ್ಟ, ಹೌದ್ರಿ? ನಾನು ಏನ್ರಿ ಇದು 60 ವರ್ಷ ನಮ್ಮ ಗೌಡ್ರಿಗೆ ಅದರ ಬದುಕದ ಈಗ ಒಂದು 50-60 ವರ್ಷ ನಾವು ಅದಕ್ಕೆ ಅಷ್ಟು ಕೊಟ್ಬಿಟ್ಟಾರೆ ಅಂದ್ರು, ಹೌದಿಲ್ರಿ? ಹಂಗ ಹೇಳ್ತಾರ ಮಹಾತ್ಮರು ಬರ್ತಾನ, ಮಹಾತ್ಮ ಬಂದು ಊರ್ ಮೇಲೆ ಶೋ ಅಂತಾಗ ಎಲ್ಲ ಹಿರಿಯರು ಬಹಳ ಪ್ರಜ್ಞಾವಂತರಿದ್ರ ಆ ಊರಾಗ. ನಮ್ ಹೆಂಗೀಗ ಅಜ್ಜರು ಬಂದು ಎಷ್ಟು ಗೌರವದಿಂದ ಕಾಣ್ರಲ್ಲ, ಹಂಗ ನಮ್ ಗೌಡ್ರು ಒಂದಿಷ್ಟು ಜನ ಹಿಂಗೆಲ್ಲ ದೊಡ್ಡವ್ರು ಅದಾರಲ್ಲ, ಆ ಊರಾಗ ದೊಡ್ಡವರಿದ್ರು. ಸೀದಾ ಹೋಗಿ ನಮಸ್ಕಾರ ಮಾಡ್ತಾರ ಗುರುಗಳಿಗೆ, ಯಪ್ಪ ನೀವು ಬಂದದ್ ಬಹಳ ಖುಷಿ ಆತು, ನಮ್ಮೂರಿಗೆ ಬಂದದ್ ಬಹಳ ಖುಷಿ ಆತು. ಯಾಕಂದ್ರೆ ಮಹಾತ್ಮರು ಒಂದ್ ಊರಿಗೆ ಬರ್ತಾರ ಅಂದ್ರೆ ಮೇಳೆ ಬೆಳೆ ಚಲ ಆಗ್ತದ ಅಂತಂದ್ ಬಹಳ ಇತ್ರಿ ಹಿಂದಿನ ಜನರಿಗೆ, ಹೌದೇ? ಮಹಾತ್ಮರ ವಿಚಾರಗಳು ಕೇಳಿದ್ರೆ ನಮ್ಮ ಊರು ಬಹಳ ಸುಖ ಸಮೃದ್ಧಿಯಿಂದ ಇರ್ತದೆ ಅಂತಂದು ಹೇಳಿ ಬಹಳ ಜನರಿಗೆ ಗೊತ್ತಿತ್ತು ಹಿರಿಯರಿಗೆ, ಹೌದ್ರಿ? ಆದ್ರೆ ಆ ಮಹಾತ್ಮರು ಬಂದ ತಕ್ಷಣ ಅಲ್ಲಿರುವಂತ ಹಿರಿಯರು ಬಂದಿರಿ, ಬಹಳ ದೂರಿಂದ ಬಂದಿರಿ, ನಮ್ಮ ಆತಿಥ್ಯವನ್ನು ನೀವು ಸ್ವೀಕಾರ ಮಾಡ್ಕೋಬೇಕು, ಏನ್ರಿಪ್ಪ ನಮಗೊಂದೆರಡು ಹಿತ ಬೋಧನೆಗಳನ್ನು ಮಾಡ್ರಿ ಅಂದ್ರು. ಆಯ್ತಪ್ಪ, ಯಾರು ಬೇಡ ಅಂತ ಕುತ್ಕೊಂಡ್ರ ಅಜ್ಜರು. ಊರ್ ಕಟ್ಟಿ ದೊಡ್ಡದು ಏನ್ರಿ ನಮ್ದು ಕಟ್ಟಿ ಐತಲ್ರಿ, ಹಿಂಗ ಸಾವು ಎಲ್ಲರಿಗೆ ಕೂಡ ಕಟ್ಟಿಟ್ಟ ಬುತ್ತಿ. ನೀನು ಒಂದ್ ದಿವ್ಸ ಹೋಗ್ತೀಯಾ, ನಾನು ಒಂದು ದಿವ್ಸ ಹೋಗ್ತೀನಿ, ಸಮಯ ಅಷ್ಟೇ. ಇಲ್ಲಿ ಸಮಯಕ್ಕೆ ತಕ್ಕಂತೆ ಬದುಕುವವರು ನಾವು ಅಷ್ಟೇ, ಏನ್ರಿ? ಹಂಗಾಗಿ ಇಲ್ಲೆಲ್ಲರೂ ಕೂಡ ನಾವು ನೆಪ ಮಾತ್ರಕ್ಕೆ ಬದುಕುವವರು. ನಮ್ಮ ಸ್ವಂತ ಮನೆ ಇರೋದ ಮೇಲದ, ನಾವು ಇರ್ತಕ್ಕಂಥದ್ದು ಇದು ಬಾಡಿಗೆ ಮನೆ. ಆದ್ರೆ ನಾವು ಮನುಷ್ಯರು ಹೇಗೆ ಜೀವನ ಮಾಡ, ಬೆಂಕಿಗಿಂತ ತೀಕ್ಷ್ಣವಾಗಿ ಸುಡುವಂಥದ್ದನ್ನು ನೋಡ್ರಿ ಜಗತ್ತಿನೊಳಗೆ ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚಂದ್ರೆ ಗೊತ್ತಾಗ್ತದ, ಗೊತ್ತಾಗ್ತದ, ನಮಗೆ ಗೊತ್ತಾಗ್ತದ. ಯಾರೊಬ್ರು ಚಲೋ ಮನುಷ್ಯ ಮನಿ ಕಟ್ಸಿದ್ರ ಅಂದ್ರ ಏನ್ ಹೇಳೋದು, ಏನ್ರಿ ಏನ್ ಇದ್ದಿಲ್ಲ ಹೆಂಗ್ ಕಟ್ಸ್ಬಿಟ್ರಿ? ನಾವು ಒಳ್ಳೇದನ್ನ ಬಯಸ್ಬೇಕು ನಾಲ್ಕು ಜನರಿಗೆ. ನಾವು ಜಗತ್ತಿನಲ್ಲಿ ಬಂದ್ಮೇಲೆ ನಮ್ಮ ಕೆಲಸ ಅದನ್ನಲ್ಲ, ಕೆಟ್ಟದ್ದನ್ನ ಬಯಸೋದಲ್ಲ. ದೇವರು ನಮಗೆ ಕೆಟ್ಟದ್ ಮಾಡ್ರಿ ಅಂತ ಕಳ್ಸೇನೆ ಇಲ್ಲ. ನಾಲ್ಕನೇ ಕ್ವಶನ್ ಯಾವ್ದ್ರಿ? ಕಾಡಿಗೆಗಿಂತ ಕಪ್ಪಾಗಿರ್ತಕ್ಕಂಥದ್ದು ಯಾವುದು ಜಗತ್ತಿನೊಳಗ? ಅಜ್ಜರೇ, ಪಾಪ ಮಾಡಬಾಡ್ರಿ, ಪುಣ್ಯವನ್ನು ಗಳಿಸ್ರಿ ಅಂತಂದ್ರ ಅಜ್ಜರು. ಎರಡನೇದೇನ್ರಿ ಕ್ವಶನ್?
ವಾಟರ್. ನೀರಿಗಿಂತ ತಿಳಿಯಾಗಿರ್ತಕ್ಕಂಥದ್ದು ಯಾವ್ದಂದ್ರು ಅವ್ರು ಹೇಳಿದ್ರು, ಈಗೆಲ್ಲ ಫಿಲ್ಟರ್ ನೀರು ಬಂದವ್ರಿ, ಅವಾಗ ಯಾವ ಫಿಲ್ಟರ್ ನೀರು ಇರ್ಬೇಕ್ರಿ? ಈಗೇನ್ ಅಲ್ಟ್ರಾ ಫಿಲ್ಟರ್, ಏನ್ ಫಿಲ್ಟರ್ ಮೇಲೆ ಫಿಲ್ಟರ್, ಏನ್ ಫಿಲ್ಟರ್ ಮಾಡಿದ್ದು ಭಾಳ ಫಿಲ್ಟರ್ ಮಾಡ್ತಾರೆ, ಹೌದಿಲ್ರಿ? ಅವಾಗ ಯಾವ ಫಿಲ್ಟರ್ ಇರ್ಬೇಕು? ಏನೇನು ಹೇಳ್ತಾವು ಹಿರಿಯರು, ಅಜ್ಜರು ಹೇಳ್ತಾರ, ತಮ್ಮ ನೀರಿಗಿಂತ ತಿಳಿಯಾಗಿರ್ತಕ್ಕಂಥದ್ದು ನೀರ ಬಹಳ ಶುಭ್ರ ಅಂತೀವಿ, ಗಂಗಾ ಮಾತೆಯನ್ನ ದೇವರ ಸ್ಥಾನ ಅಂತ ನೋಡ್ತೀವಿ, ಅದಕ್ಕಿಂತ ಶುಭ್ರವಾಗಿರ್ತಕ್ಕಂಥದ್ದು ಯಾವ್ದು ಅಂದ್ರೆ ಅಜ್ಜರು ಎಲ್ಲ ಅವ್ರವ್ರು ಹೇಳಿದ್ರು, ಎಲ್ಲ ಪ್ರಶ್ನೆಗಳ ಉತ್ತರ ಅವ್ರು ಯಾವ್ದು ಸರಿ ಇದ್ದಿಲ್ಲ. ಅಜ್ಜರು ಹೇಳ್ತಾರ, ನೀರಿಗಿಂತ ತಿಳಿಯಾಗಿರ್ತಕ್ಕಂಥದ್ದು ನಾವು ಮಾಡಿರುವಂತಹ ಪುಣ್ಯ ಅಂದ್ರೆ ಅಜ್ಜರು.
ಶ್ರೀ ದುರದುಂಡೇಶ್ವರ ಮಠ ದೊನವಾಡದ ಪೂಜ್ಯ ಶ್ರೀ ಶಿವಾನಂದ ಸ್ವಾಮಿಗಳು ಮತ್ತು ಹುಕ್ಕೇರಿ ವಿರಕ್ತ ಮಠದ ಮಣಿಪ್ರ ಶ್ರೀ ಶಿವಬಸವ ಮಹಾಸ್ವಾಮಿಗಳು ಮಾತನಾಡಿ, ಪ್ರಾರ್ಥನೆಯ ಮಹತ್ವ ಮತ್ತು ಅದರಿಂದ ಮನಸ್ಸಿನಲ್ಲಾಗುವ ಬದಲಾವಣೆಯನ್ನು ವಿವರವಾಗಿ ತಿಳಿಸಿದರು.
ನಿಮ್ಮ ಭಕ್ತಿ ಬಹಳ ಅದ್ಭುತವಾದ ಭಕ್ತಿ. ಆ ಪರಮಾತ್ಮ, ಆ ನಂದೇಶ್ವರ, ಆ ಯಾವ ಬಸವ ನಿಮಗೆಲ್ಲರಿಗೂ ಎಂಥದ್ದು ಒಂದು ಸಕಲ ಭಾಗ್ಯಗಳನ್ನು ಕೊಡ್ಲಿ ಅಂತಂದ್ರೆ, ನಿಮಗೆ ಇವತ್ತು ದುಡ್ಡು ಬರ್ತದೋ ಹೋಗ್ತದೋ ಗೊತ್ತಿಲ್ಲ, ಇವತ್ತು ಅನ್ನ ಸಿಗ್ತದೋ ಬಿಡ್ತದೋ ಗೊತ್ತಿಲ್ಲ. ಬಂದಂತ ಜಂಗಮರಿಗೆ, ಬಂದಂತ ಸನ್ಯಾಸಿಗಳಿಗೆ, ಬಂದಂತ ಸಂತರಿಗೆ, ಬಂದಂತ ಅತಿಥಿಗಳಿಗೆ ಆ ಒಂದು ಒಳ್ಳೆಯ ಸಂಸ್ಕಾರ ಕೊಟ್ಟು ತಲೆಬಾಗುವ ಸಂಸ್ಕಾರ ಇನ್ನೂ ಬಾಣಿನ ಎತ್ತರ ಎತ್ತರಕ್ಕೂ ಕೂಡ ನಿಮಗೆ ಈ ಸಂಸ್ಕಾರವನ್ನ ಭಗವಂತ ಫಲಿಸಲಿ ಅಂತ ನಾನು ಸಂಕಲ್ಪ ಮಾಡ್ತೀನಿ. ಆ ಸಂಕಲ್ಪ
ಎಷ್ಟಪ್ಪ ಸಂಸ್ಕಾರ ಅಂತಂದ್ರೆ, ಬರೇ ಅಪ್ಪ ನಂದೇಶ್ವರನ ವೃಷಭನ ಪಲ್ಲಕ್ಕಿ ಉತ್ಸವ ಬರ್ತಾದ, ಏನ್ ಆನಂದ, ಏನ್ ಖುಷಿ, ಏನ ಅದ್ಭುತ. ಶರಣರೇ, ನೀವು ಪುಣ್ಯವಂತರು. ನಿಮ್ಮ ಜೊತೆಗೆ ಪುಣ್ಯವಂತರ ಅನ್ನೋದ್ರ ಜೊತೆಗೆ ಇನ್ನೊಂದೇನು ಅಂತಂದ್ರೆ, ನಮ್ಮ ಭಾರತ ದೇಶ ಇನ್ನೂ ಮಿಗಿಲಾಗಿ ಪುಣ್ಯವಂತ ಭಾರತ ದೇಶ ಅಂತ ನನಗನಿಸ್ತದೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದನ್ನೇ ನಾವು ಹೊರದೇಶದಲ್ಲಿ ನೋಡ್ಲಾಕ್ ಹೋದ್ವಿ ಅಂದ್ರೆ, ಪರರಾಷ್ಟ್ರದಲ್ಲಿ ನಾವು ನೋಡ್ಲಿಕ್ಕೆ ಹೋದ್ವಿ ಅಂತಂದ್ರೆ ಈ ಸಂಸ್ಕಾರ ಅಲ್ಲಿಲ್ಲ. ಸನಾತನ ಧರ್ಮವುಳ್ಳಂತ ಭೂಮಿ ಹಲವು ಋಷಿ ಮುನಿಗಳಾಗಿ ಹೋದರು. ಬುದ್ಧಿಯವರು ಹೇಳಿದ ಹಾಗೆ 900 ವರ್ಷ ಅನ್ನ ಬಸವಣ್ಣನ ಬಗ್ಗೆ ಇವತ್ತಿನವರೆಗೂ ನಾವು ನೆನೆಸ್ತಾ ಇದ್ದೀವಿ ಅಂತಂದ್ರೆ, ಆ ಪುಣ್ಯಾತ್ಮರು ಮಾಡಿದ ಪುಣ್ಯ, ಆ ಪುಣ್ಯಾತ್ಮರು ಸಾರಿದ ಸಾರದ ವಚನ ಅವನ್ನೆಲ್ಲವೂ ವಚನ ಮಾಡಿಕೊಳ್ಳಲೆಂದಿನೇ ನಮ್ಮ ಭಾರತ ದೇಶದಲ್ಲಿ ವಚನವನ್ನು ಉಣಬಡಿಸಲು ವಚನಗಳನ್ನು ರಚಿಸಿದರು.
ಜ್ಞಾನದೇವ ಅಂತಕ್ಕಂಥದ್ದು ಜ್ಞಾನದೇವ ಜ್ಞಾನದೇವರು ಕೂಡ ಈ ಭೂಮಿಯೊಳಗೆ ಆಗಿ ಹೋಗ್ಯಾರಂದ್ರೆ ಅವರು ಸಂತರು, ಅವರು ಸಂತರೇ ತಾನೆ, ಅಲ್ಲಿಗೆ ಎಲ್ಲಿಗೆ ಬರ್ತದೆ? ಭಗವಾನ್ ಶ್ರೀಕೃಷ್ಣನು ಕೂಡ ಒಂದು ಸ್ತ್ರೀ ಶಾಪ ಹತ್ತಿದ್ದು ನಿಮಗೆ ಗೊತ್ತದ. ದೇವರಾದವ ರಾಮ ದೇವತಾ ಮಾನವ ಅನ್ಸ್ಕೊಂಡವ. ಭಗವಾನ್ ಶ್ರೀಕೃಷ್ಣನು ಕೂಡ ಒಂದು ಅಂತ್ಯಕಾಲ ತಾಯಿಂದ್ರೆ ಶರಣರೇ ನಾವ
ನೀಲಾನಿ ಸಾವು ಅಂಬೋದಿದು ಗ್ಯಾರಂಟಿ.
ಶರಣ ವೀರೇಶ್ ಪಾಟೀಲ್ ಅವರ ಶ್ರಾವಣ ಮಾಸದಲ್ಲಿ ಗ್ರಾಮದ ಬಸವ ಭಕ್ತ ವೃಂದದಿಂದ ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ನಡೆಯುವಂತಹ ಪ್ರಾರ್ಥನಾ ಕಾರ್ಯಕ್ರಮಕ್ಕೆ ಶ್ರೀಗಳ ಆಶೀರ್ವಾದದೊಂದಿಗೆ ಮಂಗಳಗೊಂಡಿತು. ಈ ಸಮಯದಲ್ಲಿ ಬಸವ ಸೇವಾ ಸಮಿತಿಯ ಬಸವಗೌಡ ಪಾಟೀಲ್, ವಿಲಾಸ್ ಪಾಟೀಲ್, ಶಿವಪ್ಪ ಬಂಬಲವಾಡಿ, ಈರಗೌಡ ಪಾಟೀಲ್, ಬಿಎಲ್ ಕಳಸನ್ನವರ್, ಲಗಮಣ್ಣ ಹಂಚನಾಳಿ, ಈರಯ್ಯ ಗೋಟುರಿ, ರಾಜು ಹರಗನವರ್, ಶಂಕರಯ್ಯ ಮಠದ್ ಸೇರಿದಂತೆ ಮುಗುಳಿ ಗ್ರಾಮದ ಅಸಂಖ್ಯ ಭಕ್ತರು, ಮಹಿಳೆಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ದಾಂಡ್ಲಿಂಗ್ ಪೋತದಾರ್ ಸ್ವಾಗತಿಸಿದರು. ಪಂಚ್ ನ್ಯೂಸ್ಗಾಗಿ ಮುಗಳಿಯಿಂದ ಕಲ್ಲಪ್ಪ ಬಡಿಗೇರ್.